ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ. ಆ್ಯಂಡ್ ಇವತ್ತು ಏನು ವ್ಲಾಗ್ ಇಲ್ಲ, ಬಟ್ ಒಂದೇನೋ ಆ್ಯಪ್ ಒಳಗೆ ಆಫರ್ನಾಗ ನಾನು ಕೆಲವು ಐಟಮ್ ತರಿಸಿದ್ದೆ. ಸೊ ಅದನ್ನು ನಿಮಗೂ ತೋರಿಸೋಣ, ಅದರಿಂದ ನಿಮಗೂ ಯೂಸ್ ಆಗ್ತೈತಿ ಅಂತ ಅಂದ್ಕೊಂಡು ವಿಡಿಯೋ ಮಾಡಾಕತ್ತೀನಿ. ಆ್ಯಂಡ್ ಫಸ್ಟ್ ಏನಪ್ಪ ಅಂದ್ರೆ, ಒಂದು ಆ್ಯಪ್ ನನಗೂ ಯಾರೋ ಹೇಳಿದ್ರೆ, ಸೊ ಹಾಗಾಗಿ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಏನಾದರೂ ಆರ್ಡ್ರ್ ಮಾಡೋಣ ಅಂತ ಹೇಳಿ ಫಸ್ಟು ಒಂದು ಪನ್ನೀರ ಮತ್ತು ಒಂದು ಮಶ್ರೂಮ್ ಮಾಡಿದ್ದೆ. ಇದು ಇನ್ನೂರು ಗ್ರಾಮಿಂದ, ಇದು ಇನ್ನೂರು ಗ್ರಾಮಿಂದ, ಎರಡು ಸೇರಿ ನಾನು ಕೊಟ್ಟಿರೋದು ಬರೀ ಹದಿನೈದು ರೂಪಾಯಿ ಕೊಟ್ಟೇನಿ ಆ ಆ್ಯಪ್ ಒಳಗೆ. ಆ್ಯಂಡ್ ಇದು ನಿನ್ನೆ ಆರ್ಡ್ರ್ ಮಾಡಿದ್ದೆ, ಫ್ರಿಜ್ ಒಳಗೆ ಇಟ್ಟಿದ್ದೆ, ಸೊ ಸ್ವಲ್ಪ ಗಟ್ಟಿಯಾಗೈತಿ. ಎರಡೂ ಸೇರಿ ಬರೀ ನೂರ ಅರವತ್ತೈದೇನೋ ಬಿಲ್ ಆಗಿತ್ತು. ಸೊ ನಂದು ಫೈನಲ್ ಬಿಲ್ ಬರೀ ಹದಿನೈದು ರೂಪಾಯಿ ಕೊಟ್ಟೇನಿ ಇವೆರಡಕ್ಕೂ. ಆ್ಯಂಡ್ ಇವತ್ತು ಅದಕ್ಕೆ ಮತ್ತೆ ಟೆಸ್ಟ್ ಮಾಡೋಣಂತ ಮತ್ತೆ ಒಂದಿಷ್ಟು ಐಟಮ್ ತರಿಸೀನಿ. ಇದೇನು ಫುಲ್ ಬ್ಯಾಗ್ ಐಟಮ್ಸ್ ಅದಾವಲ್ಲ, ಇದಕ್ಕೆ ಜಸ್ಟ್ ಫಾರ್ಟಿ ರುಪೀಸ್ ಕೊಟ್ಟೇನಿ. ಏನೇನು ಐಟಮ್ಸ್ ಅದಾವ ಅಂತ ಹೇಳಿ ತೋರಿಸ್ತೇನೆ ಬರ್ರಿ ನಿಮ್ಗೆ. ಒಂದು ಕ್ಯಾಬೇಜ್ ತರಿಸಿದ್ದೆ, ಆ್ಯಂಡ್ ಅರ್ಧ ಕೆ ಜಿ ಬದನೆಕಾಯಿ, ಆ್ಯಂಡ್ ಮತ್ತು ಅರ್ಧ ಕೆ ಜಿ ಜವಳಿಕಾಯಿ, ಒಂದು ಕೆ ಜಿ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಚಲೋ ಅದಾವ. ಆ್ಯಂಡ್ ಒಂದು ಮೊಸರು ಪ್ಯಾಕೆಟ್. ಇವಿಷ್ಟಕ್ಕೂ ಬರೀ ನಲ್ವತ್ತು ರೂಪಾಯಿ ಕೊಟ್ಟೇನಂದ್ರೆ ಯಾರೂ ನಂಬಂಗಿಲ್ಲ. ಆ್ಯಂಡ್ ನಂಬಬೇಕು, because ನಾನು ನಂಬಲಿಲ್ಲ. ಆಮೇಲೆ ತರಿಸ್ಕೊಂಡ್ಮೇಲೆ ನನಗೆ ಗೊತ್ತಾತ ಇಷ್ಟು ಕಮ್ಮಿ ರೇಟಿಗೆ ಸಿಗ್ತೈತಿ ಅಂತ ಹೇಳಿ. ಆ್ಯಂಡ್ ಯಾವ ಆ್ಯಪಪ್ಪ ಇದು ಅಂದ್ರೆ, ನಾರ್ಮಲಿ ಆಲ್ಮೋಸ್ಟ್ ಎಲ್ಲ ಕಡೆ ಗೊತ್ತೈತಿ, Zepto ಒಳಗೆ ತರ್ಸೇನೆ ನಾನು. ಅದು ಕೆಲವು ಕಡೆ ಇನ್ನೂ ಡೆಲಿವರಿ ಕೊಡ್ತಾ ಇಲ್ಲ ಅವರ, ಬಟ್ ಈಗ ನಮ್ಮ ದಾವಣಗೆರೆ ಒಳಗಂತೂ ಬಹಳ ನಡೆಯಕತ್ತೈತಿ, ಫುಲ್ ಆಫರ್ನಾಗ ಹೊಂಟೈತಿ. ಈಗ ಯಾರ್ಯಾರ ಬೇಕಿದ್ರೆ ಏನಾದರೂ ಆರ್ಡ್ರ್ ಮಾಡ್ಕೊಳ್ರಿ, ನಿಮಗೂ ಹೆಲ್ಪ್ ಆಗ್ತೈತಿ. ಬರೀ ಬಾಯಿ ಮಾತಿಂದ ಹೇಳಿದರೆ ಯಾರಿಗೂ ನಂಬಕ್ಕಾಗಲ್ಲ ಆಲ್ಮೋಸ್ಟ್. ಅದಕ್ಕೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನಾನು ಎಷ್ಟು ಪೇ ಮಾಡೇನಂತ ಹೇಳಿ. ಇದು ನಾನು ಆರ್ಡ್ರ್ ಮಾಡಿದ್ದು ಇವತ್ತಿನವರೆಗೂ. ಇಲ್ಲಿ ನೋಡ್ರಿ, ಫಸ್ಟ್ ಪೇಮೆಂಟ್ ಒಂದು ಪನ್ನೀರ ಆ್ಯಂಡ್ ಒಂದು ಮಶ್ರೂಮಿಗೆ ಹದಿನೈದು ರೂಪಾಯಿ ಕೊಟ್ಟಿದ್ದೇನೆ ಬರೀ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ಎಲ್ಲ ತರಕಾರಿಗೆ, ಇದೆಲ್ಲ ತರಕಾರಿ ತೋರಿಸಿದ್ನಲ್ಲ, ಇವಿಷ್ಟಕ್ಕೂ ಸೇರಿ ನಲ್ವತ್ತು ರೂಪಾಯಿ ಕೊಟ್ಟೇನಿ. ಆ್ಯಂಡ್ ನೆಕ್ಸ್ಟ್ ಇವತ್ತು ಆರ್ಡ್ರ್ ಮಾಡೇನಿ. ಇವತ್ತೇನು ಮಾಡೇನಂದ್ರೆ, ಒಂದು ಟ್ರೇ ಮೊಟ್ಟೆ ಅಂದ್ರೆ ಮೂವತ್ತು ಪೀಸ್ ಬರ್ತಾವೆ, ಅದಕ್ಕೆ ಜಸ್ಟ್ ನೈಂಟಿ ನೈನ್ ರುಪೀಸ್ ಕೊಟ್ಟಿದ್ದೀವಿ. ಅಂದ್ರೆ ಮೂರು ರೂಪಾಯಿ ಮೂವತ್ತು ಪೈಸಾ ಒಂದು ಮೊಟ್ಟೆ ಸಿಕ್ತು.
ಈಗೆಲ್ಲ ಹೊರಗೆ ಆರು ರೂಪಾಯಿ, ಆರೂವರೆ, ಏಳು ರೂಪಾಯಿನೂ ತೊಗೋತಾರೆ. ಸೊ ಹಾಗಾಗಿ ಇಷ್ಟು ಕಮ್ಮಿಗೆ ನಾನು ಯೂಸ್ ಮಾಡ್ಕೊಂಡಿದ್ದೇನೆ. ದಿನಕ್ಕೆ ಒಂದು ಸರಿ ಅಷ್ಟೇ ಈ ಆಫರ್ ಬರ್ತೈತಿ. ಡೈಲಿ ಫ್ರೀ ಕ್ಯಾಶ್ ಅಂತ ಬರ್ತಾನೆ ಇರ್ತೈತಿ. ಅದನ್ನು ಯೂಸ್ ಮಾಡ್ಕೊಂಡು ನಾವು ಆರ್ಡ್ರ್ ಮಾಡಬೇಕಾಗ್ತೈತಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಫ್ರೀ ಕ್ಯಾಶನ್ನು ಹೆಂಗೆ ಯೂಸ್ ಮಾಡ್ಕೊಳ್ಳೋದು ಮತ್ತು ಆಫರ್ ಹೆಂಗೆ ತೊಗೊಳ್ಳೋದು ಅಂತ ಹೇಳಿ ಹೇಳ್ಕೊಡ್ತೇನಂತ. ಅಲ್ಲಿವರೆಗೂ ನನ್ನ ವೀಡಿಯೋಸ್ ನೋಡ್ತಾ ಇರ್ರಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕೆಳಗೆ ಒಂದು ಲಿಂಕ್ ಹಾಕಿರ್ತೀನಿ, ಆ ಲಿಂಕಿಂದ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಫ್ರೀ ಕ್ಯಾಶ್ ಬರ್ತೈತಿ ಮತ್ತು ನಿಮ್ಗೆ twenty five percent extra off ಇರ್ತೈತಿ. ಸೊ ಯೂಸ್ ಮಾಡ್ಕೊಳ್ರಿ, ಭಾಳ ಕಮ್ಮಿ ರೇಟಿಗೆ ಕೊಡ್ತಾ ಇದ್ದಾರೆ. ಸೊ ನಿಮಗೂ ಯೂಸ್ ಆಗಲಿ ಅಂತ ಹಾಕಿದ್ದೀನಿ ಅಷ್ಟೇ. Thank you.